ಗಿರಿಗಳ ನಡುವೆ ನೆಲೆಸಿರುವಂತ ಸಿಗಂದೂರೇಶ್ವರಿ ಮಹಾಮಾತೆ, ಭಕ್ತ ಸಂಕುಲವ ನಿತ್ಯ ಕಾಯುವ ಚಾಮುಂಡ.
ಕೈಯಿಂದ ಕಟೋರಿ, ನೀಟಾದ ತ್ರಿಶೂಲ, ಬೆಲೆ ಬಾವು ಬಾಕು ತರ್ಕಸವನ ಗೆದ್ದ ಗದೆ ಸಹಿತ ಬಿಂಕದ ಪಿರಂಗಿ, ತುಪಾಕಿ, ಶಳಬಣ ಶಸ್ತ್ರ ಪಿಡಿದು ಸ್ಥಿರವಾಗಿ ನಿಂತಿದೆಯಮ್ಮ. ನಿನ್ನ ಒಂದೊಂದು ರೂಪದಲ್ಲಿ ಕೊಂಡಾಡಿದರೆಲ್ಲ. ಕೃತಯುಗದೊಳು ಭದ್ರಕಾಳಿಯದೆ, ದ್ವಾಪರದಲ್ಲಿ ದ್ರೌಪದಿಯಾದೆ, ಕಲಿಯುಗದಲ್ಲಿ ಇವರು ಮಾರಿಕಾಂಬೆ ನೀನಾದಿಯ ತಾಯೇ. ಯುದ್ಧದಲ್ಲೇ ಗೆದ್ದೆಯ ತಾಯೇ. ಕುಂಡ ಮುಕುಂಡದಲ್ಲಿ ನೀನು ಊರು ಮಾರಮ್ಮ. ಮಹಿಷಾಸುರನ್ನು ಕೊಂದೆಯ ತಾಯೇ, ಮದಗಳನ್ನೇ ಮುರಿದೆಯಮ್ಮ. ಕರುಳ ಕಾಂಡಗಳನ್ನೇ ಕಿತ್ತು ಮಸ್ತಕದ ಮೇಲಿಟ್ಟು ಅದರ ಮೈ ರಕ್ತವನ್ನು ಪರಂಜ್ಯೋತಿಯಾಗಿ ಸ್ಥಿರವಾಗಿ ನಿಲ್ಲಿಸಿಯ ತಾಯೇ. ದಟ್ಟ ಗೊಬ್ಬರದ ಅಬ್ಬರದ ಉರಿದರು ಒಬ್ಬೊಬ್ಬರಿಂದಲೇ ಹರಕೆ ತೆಗೆದುಕೊಂಡೆ ತಾಯೇ. ಎಳೆ ಬೇವಿನ ಸೀರೆ, ಬೇವಿನ ಸಿಡಿ, ಬಾಯಿ ಬೀಗ, ಕುರಿಕೋಣ, ಆರ್ಗೋಳಿ, ಸೂರ್ಬೆಲ್ಲ ಎಡಬಿಡದೆ ತೆಗೆದುಕೊಂಡೆ ತಾಯಿ. ನಿನಗೆ ಸರಿಸಾಟಿ ಯಾರು ಇಲ್ಲವೇನಮ್ಮ? ಕಾಲು ಅಂದಕ್ಕೆ ಗೆಜ್ಜೆ ಪಿಲ್ಲಿ ಕಾಲುಂಗರನ್ನಿಟ್ಟು, ಹವಳದ ಸರ ಮಾಲೆ ಮೇಲೆ ಮೂಗುತಿಯನ್ನಿಟ್ಟು, ಬುಗುಡಿ ಬಂಗಾರದ ಸಿದುಕ ಸಿತ್ತಿನ ದುಪ್ಪಟ್ಟು ಪೀತಾಂಬರನ್ನುಟ್ಟು ನಿಂತಿದ್ದೀಯ ತಾಯಿ. ತುಂಗಾ ತೀರವನ್ನು ದಾಟಿ ಮುಂದಾಗಿಂತ ಬಂದು ಆಭರಣವನ್ನು ತೊಟ್ಟು ಉಗ್ರ ಕೋಪ ತಾಳಿ ನೊಡಗುಡಿಯೊಳಗೆ ನಿಂತು ವಜ್ರದ ಕಣ್ಣನ್ನೇ ಕಿತ್ತು ಕೊಂದೆಯ ತಾಯೇ. ಮತ್ತೊಂದು ಜಾವಕ್ಕೆ 10,000 ರಾಸುರರ ಕೊಂದೆಯಮ್ಮ. ಮಿಕ್ಕಿದ ದೇಶವನ್ನು ಸೊಕ್ಕಿ ನಿಂತ ಸುತ್ತೆಲ್ಲ ಅಣಗಿಯ ಸೀರೆ ನುಟ್ಟು ನವಲಗುಂದ, ತಿರುಗೋಲು, ಬಾದಾಮಿ, ಬಾಗಲಕೋಟೆ, ಜಮಖಂಡಿ, ತೀರ್ಥವು, ಅರಕೇರಿ, ಅನಂತಗಿರಿ, ಕುರುವತ್ತಿ, ಮೈಲಾರ, ಚಿತ್ತೂರು, ಅರಪುರವೇ ಆಳಿದೆಯ ತಾಯೇ. ಸುಂಕದ ಜರಿಮೆಯಲ್ಲಿ ಬೆಟ್ಟ ಕಲ್ಲನ್ನೇ ಒಕ್ಕು ಜಾತ್ರೆ ಮಾಡಿದೆಯಮ್ಮ. ಗೊಂಬೆ ಸೀರೆಯೊಳು ಹೂ ಹಣ್ಣು ಕಟ್ಟಿಸಿದ ಅಟ್ಟಿ ಜಗಲೂರನ ದಿಟ್ಟ ಸಂಕಲ್ಪವನ್ನೇ ಮಾಡಿ ಮುಂದಕ್ಕೆ ನೀ ನಡೆಯ ತಾಯೇ. ಕಾಶಿ ಒಳಗೆ ನಿಂತು ಕರ್ಮವನ್ನೇ ಕಳೆದ ತಾಯೇ. ಭಾರತ ಪುರವಕ್ಕೂ ಭಯ ಮಾಡಿಯಮ್ಮ. ರತ್ನಗಿರಿ ರಾವು ಬಡ್ಡದೆಲ್ಲಮ್ಮ ಅಮ್ಮಿಗೆ ಪಾಷಾಣ ಸೀಮೆಗಳು ನೊಕ್ಕು ನೋಡಾಡುತ್ತಾ ಆರ್ಭಟವನ್ನು ಇಕ್ಕುತ್ತಾ ವೀರಾಬಾವು ಎಂದು ಕೂಗುತ್ತಾ ಮಗಲ ಪಟ್ಟಣ ಸಿರುವಂತ ಶಿವಭಕ್ತ ಬ್ರಾಹ್ಮಣನೇ ಮಿಕ್ಕ ತೆಗೆದುಕೊಂಡು ತಾಯಿ.
ನಿನ್ನಯ ಕಾಂತಿಯು ಚಾಮುಂಡಿ, ನಿನ್ನಯ ಹುಬ್ಬದು ಕಾಮನ ಬಿಲ್ಲ.